ಸ್ಟಾರ್ಟ್ ಆಯ್ತು. ಬಂಧುಗಳೇ ನಮಸ್ಕಾರ. ನಾನು ನಿಮ್ಮ LG1 KRS ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ. ಇವತ್ತು ನಾವು ಬೆಂಗಳೂರಿನ ಹೊಸಕೆರೆಹಳ್ಳಿಯಲ್ಲಿರುವಂತಹ BLS 70 ಅಂದ್ರೆ ರೇಷನ್ ಡಿಪೋ ಮುಂದೆ ಇದ್ದೀವಿ. ಯಜಮಾನ್ರೆ, ಅಂಗಡಿ ಎಷ್ಟೊತ್ತಿಗೆ ತೆಗೆದ್ರು? ಇವತ್ತು ಎಷ್ಟೊತ್ತಿಗೆ ತೆಗೆದ್ರು? ಎಷ್ಟೊತ್ತಿಗೆ ತೆಗೆದ್ರು ಮಾತಾಡಿ. ಎಷ್ಟೊತ್ತಿಗೆ ತೆಗಿಬೇಕು ಇವ್ರೆ? ನಾನು ಹೇಳ್ತಾ ಇರ್ತಾ ಇರೋದು, ಎಷ್ಟೊತ್ತಿಗೆ ತೆಗಿಬೇಕು ಅಂಗಡಿ? ಎಷ್ಟು ಜನ ನಿಂತವ್ರೆ? 8:45ಕ್ಕೆ ತೆಗ್ದಿದ್ದಾರೆ.
ಇವತ್ತು ತೆಗ್ದಿದ್ದು.
ಅಕ್ಕಿ ಎಷ್ಟು ಕೊಡ್ತಾ ಇದ್ದಾರೆ?
ಅಕ್ಕಿ 3 ಕೆಜಿ ಅಕ್ಕಿ, 1 ಕೆಜಿ ರಾಗಿ ಅಣ್ಣ.
3 ಕೆಜಿ
ಅಕ್ಕಿ, 1 ಕೆಜಿ ರಾಗಿ.
ಒಬ್ರಿಗೆ ಕೊಡ್ತಾ ಇರೋದು.
ಒಬ್ರಿಗೆ
ಎಷ್ಟು ಕೊಡ್ಬೇಕು ಅಂತ ಗೊತ್ತಿದ್ಯಾ?
ಅವರು ಅಷ್ಟೇ ಕೊಡೋದು ಅಂತ ಹೇಳ್ತಾರೆ. 5 ಕೆಜಿ ಕೊಡ್ತಾ ಇದ್ರು, 5 ಕೆಜಿ ಕೊಡ್ತಿದ್ರು.
3 ಕೆಜಿ ಅಕ್ಕಿ ಕೊಡ್ಬೇಕು, 2 ಕೆಜಿ ರಾಗಿ ಕೊಡ್ಬೇಕು ಒಬ್ರಿಗೆ. ಈಗ 3 ಕೆಜಿ ಅಲ್ಲ, ಅದು ಅವ್ರು ಕೊಡ್ತಾ ಇರೋದು, ಸರ್ಕಾರ ಕೊಡ್ತಾ ಇರೋದೇ 3 ಕೆಜಿ ಅಕ್ಕಿ, 2 ಕೆಜಿ ರಾಗಿ. ಈಗ ಇವ್ರು ಕೊಡ್ತಾ ಇರೋದು ನಿಮ್ಗೆ 3 ಕೆಜಿ ಅಕ್ಕಿ, 1 ಕೆಜಿ ರಾಗಿ ಅಲ್ವಾ? ಕೇಳಿದೀರಾ ನೀವು ಯಾವತ್ತಾದ್ರೂ ಎಷ್ಟು ಕೊಡ್ತಾ ಇದಾರೆ ಅಂತ? ಏನಂತಾರೆ?
ಅಷ್ಟೇ ಕೊಡೋದು.
ಯಾರು?
ಅವ್ರೇನೆ.
ಏನ್ರಿ ಅಷ್ಟೇ ಕೊಡೋದು ಅಂತ ಹೇಳಿದ್ರಂತೆ? ನಾನ್ ಬಂದ್ ನೋಡೋದಲ್ಲ, ಇವತ್ ನಾನ್ ಬಂದಿದ್ದೀನಿ. ಈಗ ಇಲ್ಲಿ ಜನ ಹೇಳ್ತಾರೆ ಸುಳ್ಳ.
6 ಕೆಜಿ ರಾಗಿ, 5 ಕೆಜಿ ರಾಗಿ, 9 ಕೆಜಿ ಅಕ್ಕಿ ಕೊಟ್ಟಿದ್ದಾರೆ.
ಇವತ್ ಕೊಟ್ಟವ್ರಮ್ಮ? ಪ್ರತಿ ಸಲ ಕೇಳ್ತಾ ಇದ್ದೀನಿ.
4 ಕೆಜಿ ಒಬ್ರಿಗೆ.
4 ಕೆಜಿ ಪ್ರತಿ ಸಲ. ಹಾ, ಈಗ ಹೇಳಮ್ಮ ಕರೆಕ್ಟ್ ಆಗಿ.
4 ಕೆಜಿ.
ಒಟ್ಟು 4. 3 ಕೆಜಿ.
ಮೂರ್ ಜನಕ್ಕೆ 12 ಕೆಜಿ, ಒಂದೊಂದು ಕೆಜಿ.
ಒಂದೊಂದು ಕೆಜಿ ಕೇಳಿ ಇವಾಗ ಇಲ್ವತ್ತಲ್ಲ.
ಅಣ್ಣ, 3 3 ಕೆಜಿ ತಾನೇ ಕೊಟ್ಟಿದ್ದು ಅಕ್ಕಿ.
ನೋಡಮ್ಮ, ಯಾರು ಭಯ ಬೀಳ್ಬೇಡಿ.
ಯಾರು ಅವ್ರ ಅಪ್ಪನ ಮನೆ?
ಯಾಕೆ ಗೊತ್ತಾ? ಇವ್ರು ಇವ್ರ ಮನೆಯಿಂದ ತಂದು ಕೊಡ್ತಾ ಇಲ್ಲ. ಬೋರ್ಡ್ ಹಾಕ್ಸ್ಬೇಕು. ನಾವು ಪ್ರತಿ ಸಲ ಅವ್ರಿಗೆ ಹೇಳಿರೋದು ಬೋರ್ಡ್ ಹಾಕಿ ಅಂತ. ಕರೆಕ್ಟ್ ಸಮಯಕ್ಕೆ ತೆಗಿಬೇಕು. ಅಂಗಡಿ ತೆಗಿಯೋದು ಇಷ್ಟೊತ್ತಿಗೆ ತೆಗಿಬೇಕು, ಏನ್ ರೇಷನ್ ಕೊಡ್ಬೇಕು ಅನ್ನೋದನ್ನ ಬೋರ್ಡ್ ಹಾಕಿರ್ಬೇಕು. ಅವ್ರು ಅದನ್ನ
3 ದಿವಸ ಆದ್ಮೇಲೆ ಅಕ್ಕಿನೇ ಕೊಡಲ್ಲ ಅಣ್ಣ. 3 ದಿವಸ ಮುಗಿದ್ಮೇಲೆ ಕೊಡಲ್ಲ, ತೀರಾಯ್ತು ಅಂತಾರೆ.
ನೀವ್ ಯಾಕದು ಬೇಗ ಬರಲ್ಲ?
ಬೇಗ
ಎಷ್ಟು ಬೇಗ ಸರ್? 6 ಗಂಟೆಗೆ ಬಂದಿದ್ದೆ, ಕೆಲ್ಸಕ್ಕೆ ಹೋಗೋದು ಯಾವಾಗ?
ಕೆಲ್ಸಕ್ಕೆ ಹೋಗೋದು ಯಾವಾಗ?
ಎಷ್ಟೊತ್ತಿಗೆ ಬಂದಿದ್ದೀರಾ?
6 ಗಂಟೆಗೆ.
6 ಗಂಟೆಗೆ.
ಯಾಕೆ 6 ಗಂಟೆಗೆ ಬಂದ್ರೆ?
ನೀನೇನ್ ಮಾಡೋದು?
ಅಂಗಡಿ ತೆಗಿಯೋದು ನೋಡಿ ಇಲ್ಲಿ ಜಾಬಡಿ ಎಷ್ಟು ಅಂಗಡಿ
ಕೆಲ್ಸಕ್ಕೆ ಹೋಗೋದು ಯಾವಾಗ ಸಮಯ? 8 ಗಂಟೆಗೆ ಬಂದು 12 ಗಂಟೆಗೆ ಕೆಲ್ಸಕ್ಕೆ ಹೋಗೋದು ಯಾವಾಗ?
ಹಂಗಾಗಿ ನೀವು 6 ಗಂಟೆಗೆ ಬರ್ತೀರಾ? ಈಗ ಇವರೆಲ್ಲ ನೀವು ಯಾವತ್ತಾದ್ರು ಪ್ರಶ್ನೆ ಮಾಡಿದ್ದೀರಾ ಇವ್ರಿಗೆ ಎಷ್ಟು ಕೊಡ್ಬೇಕು ಏನ್ ಕೊಡ್ಬೇಕು ಅಂತ ಕೇಳಿದ್ದೀರಾ?
ಕೆಲ್ಸಕ್ಕೆ ಹೋಗೋದು ಏನ್?
ಕೇಳಿದ್ರೆ ಅಷ್ಟೇ ಕೊಡೋದು ಅಂತ ಅಂದ್ರು. ಹೋಗಮ್ಮ ಅಲ್ಲೋ ಕೇಳೋದು ಅಂತ ಅಂತಾರೆ.
ಎಲ್ಲಿ ಕೇಳ್ಬೇಕು ಇವ್ರು ಯಜಮಾನ್ರೆ?
ಕೇಳ್ಬೇಕಾ ಗೊತ್ತಿಲ್ಲ.
ಬನ್ರಮ್ಮ, ಮುಂದೆ ಬರ್ರಮ್ಮ.
ಮತ್ತೆ ಹಂಗಾರೆ ಅವ್ರು ಸುಳ್ಳು ಹೇಳ್ತಾ ಇದಾರಾ?
ಸುಳ್ಳು ಹೇಳೋದಿಲ್ಲ, ಹೋಗ್ರಮ್ಮ ಅಲ್ಲಿ ಕೇಳಿ ಅಂತ ಹೇಳ್ತಾರೆ.
ಎಲ್ಲಿ ಕೇಳ್ಬೇಕು ಹೇಳಿ.
ಹೋಗ ನೀವು ಅಲ್ಲಿ ಕೇಳಿ, ನನ್ನ ಹತ್ರ ಏನ್ ಕೇಳಿ ಅಂತ ಹೇಳಿದಿರ? ಕೇಳಿದೀನಿ ನಾನು.
ಯಾಕೆ ಕೇಳ್ಬೇಕು?
ಕೇಳ್ತೀನಿ.
ಒಂದ್ ನಿಮಿಷ, ಯಾಕೆ ಕೇಳ್ಬೇಕು? ಯಾಕೆ ಕೇಳ್ಬೇಕು? ಅಲ್ಲ, ನೀವೇನ್ ಹೇಳ್ತಾ, ಅವ್ರು ಯಾಕೆ ಕೇಳ್ಬೇಕು? ಎಲ್ ತಲುಪಿಸಿದೀರಾ? ಅವ್ರು ಹೇಳ್ತಾವ್ರಲ್ಲ, ಇವಾಗ ನೋಡೋದಲ್ಲ ರೀ, 3 ಕೆಜಿ ಅಕ್ಕಿ 1 ಕೆಜಿ ರಾಗಿ ಕೊಟ್ಟಿದ್ದೀರಾ ನೀವು. ಈಗ ಹೇಳ್ತಾ ಏನಮ್ಮ, ಯಾಕಮ್ಮ ಸುಳ್ಳು ಹೇಳ್ತಿದ್ದೀರಾ?
ಅಷ್ಟೇ ಕೊಡೋದಣ್ಣ.
ಯಾಕೆ ಸುಳ್ಳು ಹೇಳ್ತಾ ಇದೀಯಮ್ಮ?
ಸುಳ್ಳು ಹೇಳ್ತಾ ಇಲ್ಲ, ಏನ್ ಸುಳ್ಳು ಹೇಳೋದು ಅವ್ರ ಹತ್ರ?
ಈಗ ಇನ್ಸ್ಪೆಕ್ಟರ್
ಏನಿಲ್ಲ.
ಫೋನ್ ನಂಬರ್ ಹಾಕ್ಬೇಕು. ನಾಳೆ ಬನ್ನಿ, ಇಲ್ಲಿ ಫೋನ್ ನಂಬರ್ ಬರ್ದಿರ್ಬೇಕು. ನೋಡ್ರಪ್ಪ, ಇಲ್ಲಿ ಒಂದ್ ಬೋರ್ಡ್ ಬರೀತಾರೆ, ಅದು ಇನ್ಸ್ಪೆಕ್ಟರ್ ಫೋನ್ ನಂಬರ್. ನೀವೇನಾದ್ರೂ ಅವ್ರು ಸರಿ ಕೊಡ್ಲಿಲ್ಲ, ನಿಮ್ಗೆ ಡೌಟ್ ಬಂತಾ, ಆ ಇನ್ಸ್ಪೆಕ್ಟರ್ ಫೋನ್ ಮಾಡಿ, ಈ ತಿಂಗಳು ಅಕ್ಕಿ ಎಷ್ಟು ಕೊಡ್ಬೇಕು, ಈ ತಿಂಗಳು ರಾಗಿ ಎಷ್ಟು ಕೊಡ್ಬೇಕು, ಯಾವತ್ತಿಂದ ಯಾವತ್ತು ಕೊಡ್ಬೇಕು, ಎಷ್ಟು ಸಮಯಕ್ಕೆ ಅಂಗಡಿ ಓಪನ್ ಆಗ್ಬೇಕು ಅಂತ ಕೇಳ್ಬೇಕು. ನೀವು ಕೇಳಿಲ್ವಾ, ನನ್ನ ಫೋನ್ ನಂಬರ್ ಹೇಳ್ತೀನಿ, ಬರ್ಕೊಳ್ಳಿ. ಮತ್ತೆ ಇವ್ರು ಅದೇ ತಪ್ಪು ಮಾಡಿದ್ರೆ ನನಗೆ ಫೋನ್ ಮಾಡಿ ಹೇಳಿ, ಗೊತ್ತಾಯ್ತಾ? ರೇ ಯಜಮಾನ್ರೆ, ಸರ್ಕಾರ ಕೊಡ್ತಾ ಇರೋದೇನು, ಅದ್ರ ತಕ್ಕಂಗೆ ನೀವು ನಡ್ಕೋಬೇಕಲ್ವಾ? ಟೈಮ್ ಸರಿಯಾಗಿ ತೆಗೆದ್ರೆ ಇದೆಲ್ಲ ಬರುತ್ತಾ? ಟೈಮ್ ಸರಿಯಾಗಿ ತೆಗಿಬೇಕು.
ಎಷ್ಟ್ ಸರಿ ಫೋನ್ ಮಾಡಿದ್ರು ಫೋನ್ ತೆಗಿಯಕ್ಕಿಲ್ಲ ಅವರು.
ಯಾಕೆ?
ಎಷ್ಟ್ ಸರಿ, 3 ಸರಿ ಫೋನ್ ಮಾಡಿದ್ರು ಫೋನ್ ತೆಗಿ.
ಫೋನ್ ಯಾಕೆ ತೆಗಿಯಲ್ಲ?
ಇಲ್ಲಿ ಮಾಡಿರೋ ಎಷ್ಟು ಸರಿ ಮಾಡೋದು ಇಲ್ಲೆಲ್ಲ.
7 ಗಂಟೆ ಅಂಗಡಿಗೆ 9 ಗಂಟೆಗೆ ತೆಗೆದ್ರೆ ಹೆಂಗ್ರಿ? ಯಾರು ಜೀವನ ಮಾಡ್ಬಾರ್ದೇನ್ರಿ? ಇದನ್ನೇ ನಂಬ್ಕೊಂಡಿರಕ್ಕಾಗತ್ತೇನ್ರಿ?
ಲೇಟ್ ಆಗಿರೋದು, ಗಾಡಿ ಪಂಚರ್ ಆಗಿದ್ದಕ್ಕೆ ಲೇಟ್ ಆಯ್ತು ಸ್ವಾಮಿ, ಏನ್ ಮಾಡೋದು?
ಪ್ರತಿ ತಿಂಗಳು ಹೆಂಗ್ ಬರೋ ಎಷ್ಟೊತ್ತಿಗೆ ತೆಗಿತಾರೆ?
ಕೇಳಿ ಬೇಕಾ ಯಾರು ಬೇಕು ಕೇಳಿ.
ಕೇಳ್ತೀನಿ, ಪ್ರತಿ ತಿಂಗಳು ಎಷ್ಟೊತ್ತಿಗೆ ತೆಗಿತಾರಮ್ಮ?
ಪ್ರತಿ ತಿಂಗಳು 9 ಗಂಟೆಗೆ ತೆಗಿತಾರೆ, 8:30ಗೆ ತೆಗಿತಾರೆ.
8:30.
8:30ಗೆ. ಆಮೇಲೆ ಒಂದ್ ದಿವಸ ಏನಾರ ಮಿಸ್ ಆದ್ರೆ ಅಣ್ಣ ಅಕ್ಕಿನೇ ಇಲ್ಲ ಅನ್ಬಿಟ್ಟು ಕಳಿಸ್ತಾರೆ.
ಎಷ್ಟೊತ್ತು ತೆಗಿತೀನಿ?
ಸರ್, ನೀವು ತೆಗೆದ್ರೆ ನೀವು ಸರ್ವರ್ ಡೌನ್ ಅನ್ನೋದನ್ನ ಬಿಡಿ.
ಸರ್ವರ್ ಡೌನ್ ಅಂತ ಅನ್ಬಿಡೋದು, ಅಕ್ಕಿ ಕೊಡದೆ ಹೋಗೋದು, ನಾಳೆ ಬರಾಗಿ ಅನ್ನೋದು.
ಕೊಡಿ ಕೊಡಿ, ಕೊಡಕ್ ಶುರು ಮಾಡಿ.
ಬೇರೆ ನೀವು ಆಯ್ತಾ?
ಮಾತು
ಬೇರೆ ಯಾರನ್ನ ಕೇಳಿ ಬಿಡಿ.
ಬೇರೆ ಯಾರು ಸರ್ ಕೇಳೋದಲ್ಲ
ಕೇಳ್ತಾ ಇದೀನಲ್ಲ 100 ಜನನ.
ಅಕ್ಕಿ ಕೊಡೋಣ ಆಯ್ತು.
ಈಗ ಅಕ್ಕಿ ಕೊಡ್ತಾ ಹೋಗಿ ಅಲ್ಲ, ಆಯಮನ್ ಬಿಡೋದಕ್ಕೆ ಅವ್ರು ಆಗಿರೋದು ಹೇಳ್ತಾರೆ.
ಸರ್.
ಬೇರೆ ಕೇಳಿ.
ಹೇಳ್ತಾ ಇಲ್ವಾ ಇವ್ರು? ಹೇಳ್ತಾ ಇಲ್ವಾ ಯಜಮಾನ್ರು?
ಸರ್, ಒಂದಿನ ಸಮಸ್ಯೆ ಆಗುತ್ತೆ ಎಲ್ಲಾರ್ಗು, ಒಂದಿನ ಲೇಟ್ ಆಗುತ್ತೆ, ತಪ್ಪು ಇಲ್ಲ ಅಂತಲ್ಲ, ಗೊತ್ತಾಯ್ತಾ?
ಹೇಳ್ತಾ ಇಲ್ವಾ? ತಪ್ಪು ತಪ್ಪು ನೋಡ್ರಿ, ನಾನು ಹೇಳ್ತಾ ಇರೋದು ಒಂದು ವಿಚಾರ. ನಿಮ್ಮ ಹೆಸರೇನು? ನಾರಾಯಣ್. ತಪ್ಪಾಗಿದ್ರೆ ತಪ್ಪು ಸರಿ ಮಾಡ್ಕೋಬೇಕು ಅದನ್ನ, ಆಯ್ತಾ? ಅದ್ ನಿಮ್ ಜವಾಬ್ದಾರಿ. ತಪ್ಪನ್ನ ತಪ್ಪು ಅಂತ ಒಪ್ಕೋಬೇಕು, ಸರಿ ಮಾಡ್ಕೋಬೇಕು. ನೋಡಿ, ಸರ್ಕಾರ ಕೊಡ್ತಾ ಐತಲ್ವಾ, ಸರ್ಕಾರದಲ್ಲಿ ಸಮಸ್ಯೆನಾ? ಈಗ ಎಷ್ಟು ಜನ ಇಲ್ಲಿ, ಎಷ್ಟು ಜನ ಇನ್ಸ್ಪೆಕ್ಟರ್ಗಳು, ಡಿಡಿಗಳು ಲೋಕಾಯುಕ್ತಕ್ಕೆ ಸಿಗಾಕತ್ತವ್ರೆ. ಸಮಸ್ಯೆ ಇದ್ರೆ ನಮ್ಗೆ ಹೇಳಿ, ಅವ್ರನ್ನ ಹಿಡ್ಕೊಡೋ ಕೆಲಸ ನಾವ್ ಮಾಡ್ತೀವಿ. ಇನ್ಸ್ಪೆಕ್ಟರ್ ಏನಾದ್ರು ಮಾತ್ರ ಲಂಚ ಕೇಳ್ತಾನ, ಅದನ್ನ ಹೇಳಿ, ಅದನ್ನ ಹೇಳ್ಬೇಕು ನೀವು, ಗೊತ್ತಾಯ್ತಾ? ಈಗ ಅವ್ರಿಗೆ ಯಾವನ್ಗೋ ಲಂಚ ಕೊಡ್ಬೇಕು ಅಂದ್ಬಿಟ್ಟು ಇಲ್ಲಿ ಜನರಿಗೆ ಮೋಸ ಮಾಡಬಾರ್ದು, ಗೊತ್ತಾಯ್ತು? ಇವಾಗ ಏನು ಸಮಸ್ಯೆಗಳಿಲ್ಲ. ಡಿಡಿ ಆಗ್ಲಿ, ಇನ್ಸ್ಪೆಕ್ಟರ್ ಆಗ್ಲಿ, ಯಾವನೇ ಆಗ್ಲಿ ಲೋಕಾಯುಕ್ತ ರೈಡ್ ಮಾಡ್ತಾರೆ, ಅವ್ನ ಕರ್ಕೊಂಡೋಗಿ ಒಳಗಡೆ ಕೂರಿಸ್ತಾವ್ರೆ. ನೀವು ತಪ್ಪು ಮಾಡಿದ್ರೆ ನೆಕ್ಸ್ಟ್ ನೀವು ಜೈಲ್ಗೆ ಹೋಗ್ಬೇಕಾಯ್ತತೆ, ಗೊತ್ತಾ? FIR ಗಳಾಗಿರೋದು ಗೊತ್ತಾಯ್ತಲ್ವಾ? ಅಂಗಡಿ ಮಾಲೀಕರ ಮೇಲೆ FIR ಆಗ್ತೈತೆ, ಅದನ್ನ ಆಗ್ಬಾರ್ದು, ಕರೆಕ್ಟ್ ಆಗಿ ನಡ್ಕೊಳ್ಳಿ. ಯಜಮಾನ್ರೆ, ನೀವೆಲ್ಲ ದೊಡ್ಡವ್ರು ಇದ್ದೀರಾ, ಪ್ರಶ್ನೆ ಮಾಡ್ರಮ್ಮ, ಕೇಳ್ಬೇಕು. ನಿಮ್ಗೆ ಏನ್ ಸಿಗ್ಬೇಕು ನ್ಯಾಯಯುತವಾಗಿ ಸರ್ಕಾರ ಕೊಡ್ತಾ ಇರೋದು. ಯಾರು ಯಾರ ಮನೆಯಿಂದನೂ ತತ್ತಾ ಇಲ್ಲ. ನಾವು ಟ್ಯಾಕ್ಸ್ ಕಟ್ತೀವಿ, ಆ ಟ್ಯಾಕ್ಸ್ ದುಡ್ಡಲ್ಲಿ ಇವತ್ತು ಸರ್ಕಾರ ಕೊಡ್ತಾ ಐತೆ, ಅದನ್ನ ತಗೋಬೇಕು. ಎಲ್ಲಿ ತಗೊಂಡಿದ್ ನೀವು? ಎಷ್ಟು ಬಂದೈತೆ
6 ಕೆಜಿ ಅಕ್ಕಿ.
ರಾಗಿ? ಎಲ್ಲಿ?
ರಾಗಿ ತಗೊಂಡಿಲ್ಲ ನಾನೇ ತೆಗಿದ್ದೆ.
ಯಾಕೆ?
ರಾಗಿ ಬೇಡ ಅಂತ
ಕೊಡಿ ಇಲ್ಲಿ ರಾಗಿ. ಇವಾಗ ಏನ್ ಮಾಡ್ತೀರಾ? ಅವ್ರ ಹೆಸರಲ್ಲಿರೋ ರಾಗಿ
ಸರ್, ನಾವೇನು ತಗೊಂಡು ಹೇಳಿದ್ದು ನಿಮ್ಮ ಹತ್ರ ಏನ್ ಮಾತಾಡ್ತಾ ಇದ್ದೀವಿ ಕೇಳಿ, ಏನಂತ ಹೇಳಿ.
ರಾಗಿ ಬೇಡ, ಕೊಡಿ ಅಂತ.
ತಗೋಬೇಕು. ರಾಗಿ ಈಗ ಇವ್ರಿಗೆ ಬಿಟ್ರೆ ಈಗ ಏನಾಗುತ್ತೆ ಹೇಳಿ?
ಬೇಡ.
ಹಾ,
ಯಾರ ಬಡವ್ರ ಬಗ್ರು ಕೊಡ್ರಿ ರಾಗಿ ತಗೊಂಡು.
ಇವಾಗ ಏನ್ ಮಾಡ್ತೀವಿ? ಇವಾಗ ಇದನ್ನ ಇದು ಕಮ್ಮಿ ಬಂದ್ ಇವಾಗ ಆಯ್ತಪ್ಪ. ಈಗ ನಿಮ್ಗೆ ಸ್ಟಾಕ್ ಜಾಸ್ತಿ ಆಗುತ್ತೆ ಅಲ್ಲ?
ಹೌದಕ್ಕೆ.
ಇವಾಗ ಸ್ಟಾಕ್ ಜಾಸ್ತಿ ಆಗುತ್ತೆ, ಏನ್ ಮಾಡ್ತೀರಾ?
ಸರ್, ನಾವು ಅದು ಮಿಸ್ಸಿಂಗ್ ಮಾಡೋದು ನೀವು ತಗೋಣ ಹೇಳ್ತಾ ಇರೋದು. ನಿಮ್ಮ ಹತ್ರ ಮಾತಾಡ್ತಾ ಎಂಬ ನಿಮ್ಮ ಹತ್ರ ಇಸ್ಕೊಂಡಿದ್ದಾರೆ.
ಇವಾಗಲ್ಲ, ಇವ್ರು ನನಗೆ ಮುಂಚೆ ಬಂದಿರೋದು.
ಇಲ್ಲ ಇಲ್ಲ, ಕೇಳಿ.
ನಾನು ಇಲ್ವಾ? ನಾನು ನೋಡ್ತಾ ಇಲ್ವಾ? ಇಲ್ಲಿ ರೆಕಾರ್ಡ್ ಆಯ್ತಾ ಇಲ್ವಾ?
ಆಯ್ತು ಬಿಡಿ.
ಹಾ, ದಯಮಾಡಿ ಕೈ ಮುಗಿತೀವಿ, ನಾವೇನ್ ಕೈ ಮುಗಿ ಅವಶ್ಯಕತೆ ಇಲ್ಲ. ಇದು ನನ್ನ ಮನೆಗೆಲ್ಲ ಕೇಳ್ತಾ ಇರೋದು. ಪ್ರಶ್ನೆ ಮಾಡಿ ಕೇಳ್ಬಿಟ್ಟು ತಗೊಳ್ಳಿ, ಗೊತ್ತಾಯ್ತಾ? ಇದೇನು ನಡೀತಾ ಇದೆ ಅನ್ನೋದಲ್ಲ. ನೋಡ್ರಿ ಎಷ್ಟು ಜನ ನಿಂತ, ಬೇಗ ಬೇಗ ಕೊಡ್ರಿ, ಹಾಕಿಸ್ಕೊಳ್ಳಮ್ಮ. ನಿಂತ್ಕೊಳ್ಳಿ, ಕ್ಯೂ ಅಲ್ಲಿ ನಿಂತ್ಕೊಳ್ಳಿ. ನನ್ನ ಫೋನ್ ನಂಬರ್ ತಗೊಳ್ಳಿ, ಯಾರಾದ್ರು ಬೇಕು ಅಂದ್ರೆ ನನ್ನ ಫೋನ್ ನಂಬರ್ ಬರ್ಕೊಳ್ಳಿ. 99800 99800 21472 ಬರ್ಕೊಳ್ಳಿ. 800 21472. ಆಮೇಲೆ ನಾರಾಯಣ್, ಸರ್ವರ್ ಇಲ್ಲ ಅನ್ನೋದು ಬಿಡ್ಬೇಕು. ಸರ್ವರ್ ಇಲ್ವಾ ಬೇರೆ ಹಾಕಿಸ್ಕೊಳ್ಳಿ, ಅದೇನ್ ನಿಮ್ಗೆ ಸಮಸ್ಯೆ?
ಸರ್ವರ್ ಪ್ರಾಬ್ಲಮ್
ಸರ್ವರ್ ಪ್ರಾಬ್ಲಮ್ ಆದಾಗ ಇವ್ರಿಗೆಲ್ಲರಿಗೂ ಏನ್ ಮಾಡ್ಬೇಕು ನೀವು? ಕೊಡಿ ಇನ್ಸ್ಪೆಕ್ಟರ್ ನಂಬರ್ ಕೊಡಿ, ಅವ್ರು ಹೇಳ್ತಾರೆ ಸರ್ವರ್ ಸಮಸ್ಯೆ ಅಂದ್ರೆ ದಿನ ಅದೇ ಆದ್ರೆ ಪ್ರತಿ ಅದು ಮಾಡಿ ನೀವು.
ಸರ್ ಏನಿಲ್ಲ ನಿನ್ನೆ ಸರ್ವರು 11:45ಗೆ ಸರ್ವರ್ ಹೋಗಿದ್ದು, ಸಾಯಂಕಾಲ ಆದರೂ ಸರ್ವರ್ ನಮ್ಮ ಜನಗಳೆಲ್ಲ ಕಾಯ್ಕೊಳ್ಳೋದು.
3 ದಿನ ಅಂತ ಕೊಡೋದು ಯಾಕೆ? 3 ದಿನ, 3 ದಿನ 3 ದಿನ ಅಂತ ಕೊಡೋದು?
ಇಲ್ಲ ಸಮಯ, ಅಕ್ಕಿ ಇರೋವರೆಗೂ ನಾವು ಕೊಡ್ತೀವಿ, ಅಕ್ಕಿ ಇರೋವರೆಗೂ ಕೊಡ್ತೀವಿ.
ಈಗ ಜನ ಬರ್ಲಿಲ್ಲ, ಅಕ್ಕಿ ಅವ್ರದ್ದು ಏನಾಗುತ್ತೆ? ಅಕ್ಕಿ
ಜನ ಬರಲ್ಲ, ಊರ್ ಕಾಡೋರು ಬರ್ತಾರಲ್ಲ ಸಮಯ, ನಮ್ಗೆ ಅಡಸಲ್ಲಿ ನಮ್ಗೆ ಏನು ಕೊಡ್ತಾ ಇಲ್ಲ ಗೌರ್ಮೆಂಟ್ ಅವರು.
ಈಗ ಅದನ್ನ ಹೇಳ್ಬೇಕಲ್ವಾ ನೀವು? ಇಲ್ಲಿ ಬರೀರಿ. ಈಗ ನೀವೇನ್ ಮಾಡ್ತಾರ, ಕೆಲವು ಕಡೆ ಊರ್ ಕಡೆಯಿಂದ ಬರೋರ್ಗೆ ಬೇರೆ ಮೈಗ್ರೇಟೆಡ್ ಕಾರ್ಡ್ಸ್ ಏನ್ ಮಾಡ್ತೀರಾ, ಲಾಸ್ಟ್ ಅಲ್ಲಿ ಕೊಡ್ತೀವಿ ಅಂತೀರಾ, ಅಂತೀರಾ ಇಲ್ವಾ? ಈಗ ಇಲ್ಲಿ ನೀವು ಕೊಟ್ಟು ಕಳಿಸ್ತಾ ಇದ್ದೀರಾ? ನೀವು ಮೈಗ್ರೇಟೆಡ್ ಕಾರ್ಡ್ಸ್ಗೆಲ್ಲ ಫಸ್ಟೇ ಕೊಟ್ಬಿಡ್ತೀರಾ? ಕೊಡಲ್ಲ, ಅದ್ ಗೊತ್ತು ನಂಗೆ, ನಿಮಗ್ ಗೊತ್ತಲ್ವಾ? ಮೈಗ್ರೇಟೆಡ್ ಕಾರ್ಡ್ಸ್ಗೂ ಕೊಡ್ಬೇಕು. ಯಾವಾಗ? ಈಗ ನಮ್ಮವರೆಲ್ಲ ಯಾರು ಪ್ರತಿ ತಿಂಗಳು ಪ್ರತಿ ತಿಂಗಳು ಬರೋರು ಗೊತ್ತು ತಾನೆ ನಿಮ್ಗೆ? ಅವ್ರು ಮುಗಿಸಿ 3 ದಿವಸಕ್ಕೆ ಬಾಗ್ಲಾಕ್ಬೇಡಿ, ಗೊತ್ತಾಯ್ತಾ ನಿಮ್ಗೆ? ದಿನ ಬನ್ನಿ ಅಂತೀವಾ, ರೇಷನ್ ಬರೋದೇ 10ನೇ ತಾರೀಕು ಮೇಲೆ, 10ರಿಂದ 30ರವರೆಗೂ ಬಂದು ಕೂತ್ಕೊಂಡು ಕೆಲಸ ಮಾಡಿ
ಆಯ್ತು, ತಪ್ಪಾಯ್ತು.
ಮಾಡಿ ಅಷ್ಟೇ.
ತಪ್ಪಲ್ಲ, ತಪ್ಪು ಮಾಡೋದಕ್ಕಲ್ಲಿ ಯಾರು ಇದಿಲ್ಲ, ತಿದ್ಕೊಳ್ಳಿ ಅಂತ ಹೇಳ್ತಾ ಇದೀವಿ.
ತಿತ್ಕೊಳ್ಳಿ, ಸರಿ ಮಾಡ್ಕೊಳ್ಳಿ.
ನೀವು ತಪ್ಪು ಮಾಡಿದೀವಿ ಅಂತ ಹೇಳ್ತಾ ಇದೀವ.
ಗೊತ್ತು, ನಾನು ಅಷ್ಟೆಲ್ಲ ಹೇಳಿದ್ದೀನಿ. ಈಗ ಡಿಡಿ ಇನ್ಸ್ಪೆಕ್ಟರ್ ಎಲ್ರೂ ಹೋಯ್ತವ್ರೆ.
ನೀವು ಸರಿಯಾಗಿ ಕೊಟ್ರೆ ಇವರೆಲ್ಲ ಯಾಕೆ ಮಾತಾಡ್ತಾರೆ ಟೈಮಿಗೆ ಬಂದು?
ನೆಕ್ಸ್ಟ್ ನಿಮ್ಗಳಿಗೆ ಬಂದ್ಬಿಡುತ್ತೆ ಸರ್ದಿ, ಅದಾಗ್ಬಾರ್ದು, ಮಾಡ್ಕೊಳ್ಳಿ. ಯಜಮಾನ್ರೆ ಕೇಳ್ಕೊಂಡು ಎಷ್ಟ್ ಬೇಕು ಅದೇನಿದೆ ನಿಮ್ದು ಪ್ರಮಾಣದಲ್ಲಿ ತಗೋಬೇಕು, ಅದನ್ನ ತಗೊಳ್ಳಿ, ಸರಿ ಮಾಡ್ರಿ. ನಾರಾಯಣ್ ಬಂಧುಗಳೇ, ನಾವು ಪ್ರತಿ ಸಲಿನೂ ನಿಮ್ಗೆ ಹೇಳ್ತಾನೆ ಬರ್ತಾ ಇದ್ದೀವಿ ಜೀವನ್ ಅಂತ. ಈ ರೀತಿಯಾಗಿ ದಯವಿಟ್ಟು ಗಮನಕ್ಕೆ ತನ್ನಿ, ಅಥವಾ ನೀವೇ ಪ್ರಶ್ನೆ ಮಾಡಿ. ನೀವು ಪ್ರಶ್ನೆ ಮಾಡ್ಲಿ ಅಂತ ನಾವು ಇದನ್ನೆಲ್ಲ ಯಾಕೆ ಜನರ ಮುಂದೆ ಹೇಳ್ತಾ ಇದೀವಿ ಅಂದ್ರೆ, ನೀವು ಪ್ರಶ್ನೆ ಮಾಡಂಗಾಗ್ಬೇಕು. BPL card ಸರ್ಕಾರ ಯಾಕೆ ಕೊಟ್ಟಿದೆ? ಬಡವರು ಇದಕ್ಕೆ ಏನು ಇವತ್ತು ನೀವು ಅರ್ಹರಾಗಿದ್ದೀರಾ, ಅಕ್ಕಿ ಮತ್ತೆ ರಾಗಿ ಪಡ್ಕೊಳ್ಳೋದಕ್ಕೆ ಅರ್ಹರಾಗಿದ್ದೀರಾ ಅನ್ನೋ ಕಾರಣಕ್ಕೆ ಇವತ್ತು ಸರ್ಕಾರ BPL ಕಾರ್ಡ್ಗಳನ್ನ ಕೊಟ್ಟಿರುವಂತದ್ದು. ಇದನ್ನ ದುರುಪಯೋಗ ಪಡಿಸ್ಕೊಳ್ಳೋದು. ಇವಾಗ ಅವ್ರ ತಾಯಿ ಯಾರು ಹೇಳಿದ್ರು ನನ್ಗೆ ರಾಗಿ ಬೇಡ ತಗೊಳ್ಳಿಲ್ಲ, ರಾಗಿ ಏನಾಗುತ್ತೆ? ಇವ್ರು ಕೊಡ್ತಾ ಇರೋದು ಅಕ್ಕಿ ಎಷ್ಟೋ ಜನಕ್ಕೆ ಒಂದೊಂದ್ ಕೆಜಿ ಕಮ್ಮಿನೂ ಕೊಟ್ಟಿದ್ದಾರೆ. ಮಾತಾಡ್ತಾ ಇಲ್ಲ ನಮ್ ಜನ, ಬರೀ ರಾಗಿ ಮಾತ್ರ ಕಮ್ಮಿ ಕೊಡ್ತಾರೆ ನಮ್ಮ.
ತೂಕದಲ್ಲಿ ಕಮ್ಮಿ ಮಾಡ್ತಾರೆ. ಅದನ್ನ ಪ್ರಶ್ನೆ ಮಾಡ್ಬೇಕು ನೀವು. ಎಲ್ರಿಗೂ ಸೇರ್ಸಪ್ಪ ಹೇಳ್ತಾ ಇರೋದು, ಪ್ರಶ್ನೆ ಮಾಡಿ. ನಿಮ್ದೇನಿದೆ ನೀವು ತಗೊಳ್ಳಿ, ಗೊತ್ತಾಯ್ತಾ? ನೀವು ಮೋಸ ಹೋಗ್ಬೇಡಿ. ನಿಮ್ಮಿಂದ ಇವತ್ತು ಲಕ್ಷಾಂತರ ಜನ ಹೊಟ್ಟೆಗೆ ಅನ್ನ ಇಲ್ದಲೇ ಇದ್ದಾರೆ. ಅಂತವ್ರಿಗಾದ್ರೂ ಅಕ್ಕಿ ಸಿಗ್ಬೇಕಲ್ವಾ? ಈಗ ನಿಮ್ಗೆ ಬೇಡ, ಅವಶ್ಯಕತೆ ಇಲ್ಲ ಅಂದ್ರೆ ಕ್ಯಾನ್ಸಲ್ ಮಾಡಿಸ್ಕೊಳ್ಳಿ ಕಾರ್ಡ್ಗಳನ್ನ. ನಾನು ಹೇಳೋದು, ಯಾರಿಗ ಅವಶ್ಯಕತೆ ಇದೆ ಅದನ್ನ ಇಟ್ಕೊಳ್ಳಿ. ನಮ್ಗೆ ಅವಶ್ಯಕತೆ ಇಲ್ಲಪ್ಪ ಅಂದವರು ದಯವಿಟ್ಟು ಕಾರ್ಡ್ ಕ್ಯಾನ್ಸಲ್ ಮಾಡ್ಕೊಳ್ಳಿ. ಇವತ್ತು ರಾಜ್ಯದಲ್ಲಿ ಲಕ್ಷಾಂತರ ಜನ ಅನ್ನ ಇಲ್ದಲ್ಲೇ ಸಾಯ್ತಾ ಇದ್ದಾರೆ. ಅಂತವ್ರಿಗಾದ್ರೂ ಉಪಯೋಗ ಆಗ್ಲಿ. ದಯಮಾಡಿ ಕೈ ಮುಗಿತೀವಿ, ಕೇಳ್ಬಿಟ್ಟು ತಗೊಳ್ಳಿ. ಬಂಧುಗಳೇ, ಇಷ್ಟನ್ನ ಹೇಳ್ತಾ ಈ ವಿಚಾರವಾಗಿ ನಾವು ಏನೋ ರೇಷನ್ ಅಂಗಡಿಗಳ ವಿಚಾರವಾಗಿ ನಾನು ವಿಡಿಯೋ ಮಾಡೋದು ಸುಮಾರು ದಿನಗಳಾಗಿತ್ತು, ನಿಲ್ಸಿದ್ವಿ. ಯಾಕೆಂದ್ರೆ ನಮ್ಮ ಭಾಗದಲ್ಲಿ ಕೆಲವರು ಎಚ್ಚೆತ್ಕೊಂಡು ಸರಿಯಾಗಿ ಕೊಡುವಂತ ಕೆಲಸಗಳಾಗ್ತಿತ್ತು. ಆದ್ರೆ ಇಲ್ಲಿ ಏನು ಹೊಸಕೆರೆಹಳ್ಳಿ CCS ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಇವತ್ತು 8:30 ಆದ್ರೂ ತೆಗೆದಿಲ್ಲ ಅಂತ ಹೇಳಿ ಜನ KRS ಪಕ್ಷದ ನಮ್ಮ ರಾಜ್ಯ ಕಾರ್ಯದರ್ಶಿ ಮರಾಠೆ ಅವ್ರಿಗೆ ಕಂಪ್ಲೇಂಟ್ ಮಾಡಿದ್ರು. ಅವರು ಹತ್ರದಲ್ಲಿರೋ ನನಗೆ ತಿಳಿಸಿ ಹೋಗಿ ಅದೇನ್ ನೋಡಿ ಅಂತ ಹೇಳಿದ ಕಾರಣಕ್ಕೆ ನಾನು ಇಲ್ಲಿ ಬಂದಿದ್ದೀನಿ. ಪಾಪ 6 ಗಂಟೆಯಿಂದ ನಿಂತಿದ್ದಾರೆ ಜನ. 7 ಗಂಟೆಗೆ ಅಂಗಡಿ ತೆಗಿಬೇಕಾಗಿರೋದು.
ಯಾಕೆ ಸರ್ ಸರ್ವರ್ ಡೌನ್ ಆಗೋದು?
ಆದ್ರೆ ಸರ್ವರ್ ಡೌನ್ ಸರ್ಕಾರ ಕೇಳ್ಬೇಕು ನಾವು. ಅಲ್ಲ, ಇಲ್ಲೇ ಸರ್ವರ್ ಡೌನ್ ಅಂದ್ರೆ ಅದೇ ಇವರಿಂದ ಏನೋ ಸಮಸ್ಯೆ ಆಯ್ತು ಅಂದ್ರೆ ಪ್ರಶ್ನೆ ಮಾಡೋಣ.
ಸರ್ವರ್ ಡೌನ್ ಅಂತ ಪಾಪ ಅವರು ಹೋಗ್ಬಿಟ್ಟು ಕಲ್ಸರು. ಸುಮಾರು ಒಂದು 20 ಜನ ಸರ್ವರ್
ಸರ್ವರ್ ಡೌನ್ ಅಂತ ಹೇಳಂಗಿಲ್ಲ, ಅದು ಸರಿ ಮಾಡ್ಕೊಳ್ಳೋ ಜವಾಬ್ದಾರಿ ಅವ್ರದ್ದಿರುತ್ತೆ, ಸರ್ಕಾರನೂ ಮಾಡ್ಬೇಕು. ಈಗ
ಜನ ಇರ್ತಾರೆ, ಸರ್ವರ್ ಡೌನ್ ಅಂದ್ರೆ ಎಲ್ಲ ಹೊರಟೋಗ್ತಾರೆ ಪಾಪ ಅವಾಗ.
ಮಾರನೇ ದಿವಸ ಬರಲ್ವಾ? ಅದೇ ಕೆಲಸ ಮಾಡುತ್ತಾರ? ಪ್ರಶ್ನೆ ಮಾಡ್ಬೇಕು, ಚೆಕ್ ಮಾಡಿಸ್ಬೇಕು, ನೀವು ನಿಂತ್ಕೊಂಡು ಚೆಕ್ ಮಾಡಿಸ್ಬೇಕು.
ಮೂರನೇ ದಿನಕ್ಕೆ ಇಲ್ಲ ಅಂದ್ಬಿಡ್ತಾರೆ. ಮೂರೇ ದಿನ ಕೊಡೋದು.
ನಾರಾಯಣ್ ನೋಡಿ, 3 ದಿನ 3 ದಿನ ಅಂತ ಜನ ಎಲ್ಲ 3 ದಿನ ಹೇಳ್ತಾವ್ರೆ.
ಮೂರೇ ದಿವಸ ಹಣ ಕೊಡೋದವ್ರು,
ಮೂರೇ ದಿನ ಕೊಡೋದು, 20 ದಿನ ಕೊಡೋದು ಇಲ್ಲ. 20ನೇ ತಾರೀಕು ಗಂಟ ಕೊಡಲ್ಲ, ಯಾಕೆ ಕೊಡಲ್ಲ?
20 ದಿವಸಕ್ಕೆ ಕೊಡೋದು, 3 ದಿವಸಕ್ಕೆ ಇಲ್ಲ ಅಂದ್ಬಿಟ್ಟು ಕಳಿಸ್ತಾರ ನಮ್ಮಯ್ಯ.
ಇದು ಈ ವ್ಯವಸ್ಥೆ ಸರಿ ಹೋಗ್ಬೇಕು, ಈ ವ್ಯವಸ್ಥೆನ ಸುಧಾರಿಸ್ಬೇಕು.
3ನೇ ತಾರೀಕು ಮೂರೇ ದಿನ ಸರ್, 3 ದಿನ ಆದ್ಮೇಲೆ
ಏನ್ ಹೇಳ್ತಾರೆ, ಒಂದೇ 10ನೇ ತಾರೀಕಿಂದ 5 ದಿವಸನೇ ಗ್ಯಾರಂಟಿ, ಇಲ್ಲ ಅಂದ್ರೆ ಬಾಕಿ ದುಡ್ಡು ಇಸ್ಕೊಂಡೋಗಿ ದುಡ್ಡು ಕೊಟ್ಟು ಕಳಿಸ್ತಾರೆ ಕೆಲವ್ರಿಗೆ.
ಇಲ್ಲಿ ಬಂಧುಗಳೇ, ಈ ರೀತಿಯಾಗಿ ಈ ವ್ಯವಸ್ಥೆ ಸುಧಾರಿಸ್ಬೇಕು, ಜನ ಪ್ರಶ್ನೆ ಮಾಡಂಗಾಗ್ಬೇಕು, ಪ್ರಶ್ನೆ ಮಾಡಿ ಅಂತ ಹೇಳ್ತಾ ಇವಾಗ ಈ ಅಂಗಡಿಯವರು ಇವತ್ತು ಸರಿಯಾದ ಸಮಯ ಕೊಟ್ಟಿಲ್ಲ ಅನ್ನೋದು ತೂಕದಲ್ಲಿ ನೋಡಮ್ಮ, ತೂಕದಲ್ಲಿ ಮೋಸ ಆಯ್ತು ಅಂದ್ರೆ ಕೇಳಿ, ನಾವು ಮತ್ತೆ ಬರ್ತೀವಿ.
ಇರ್ರಿ, ಒಂದ್ ನಿಮಿಷ ಮಾತಾಡ್ತಾವ್ರೆ, ಮಾತಾಡ್ಲಿ.
ಯಾಕಂದ್ರೆ ಇವಾಗ ವಿಡಿಯೋದಲ್ಲಿ ನಮ್ಗೆ ಬಂದ್ಮೇಲೆ ವಿಡಿಯೋ ಆಗೋಯ್ತು, ಇಲ್ಲಾಂದ್ರೆ ನಾವು ಹಿಡಿತಿದ್ವಿ, ಅವ್ರು ಕರೆಕ್ಟಾಗಿ ಕೊಡ್ತಾರೋ ಇಲ್ವೋ ಅನ್ನೋದು ಗೊತ್ತಾಗ್ತಿತ್ತು. ಈಗ ಇವ್ರ ಮೇಲೆ ಕ್ರಮ ಆಗ್ಬೇಕು, ಕ್ರಮ ತಗೋಬೇಕು ಅನ್ನೋದನ್ನ ನಾವು ಯೋಚನೆ ಮಾಡ್ತೀವಿ. ಕ್ರಮ ಆಗ್ಬೇಕು ಅಂದ್ರೆ ಡಿಡಿಗೆ ಕಂಪ್ಲೇಂಟ್ ಕೊಟ್ಟು ಏನಿದೆ ಇವ್ರು ಮಾಡಿರುವಂತ ತಪ್ಪನ್ನ ಸರಿ ಮಾಡ್ಸೋಣ ಅಷ್ಟನ್ನ ಹೇಳ್ತೀನಿ.
ಸರ್, 20ನೇ ತಾರೀಕು ಗಂಟ ಕೊಡಕ್ ಹೇಳಿ ಸರ್, 20ನೇ ತಾರೀಕು ಗಂಟ ಕೊಡಕ್ ಕೊಡೋದಿಲ್ಲ.
ನಮಸ್ಕಾರ. 20 ಅಲ್ಲ 30ರವರೆಗೂ ಕೊಡ್ಬೇಕು.
ಒಂದ್ 3 ದಿನ
ಕೊಡ್ಲಿಲ್ಲ ಅಂದ್ರೆ ಇವಾಗ ನನ್ನ ಫೋನ್ ನಂಬರ್
3
ಕೊಡ್ತಾರೆ, ಇಲ್ಲ ಅಂತ
ಕೊಟ್ಟಿದ್ದೀನಿ.
ದಿವಸನೇ ಹಣ ಕೊಡೋದು, ಸಂಜೆ ಹೊತ್ತು ತೆಗಿಯಲ್ಲ. ಒಂದೊಂದ್ ದಿವಸ ಸಂಜೆ ಹೊತ್ತು ತೆಗಿತೀನಿ ಅಂತ ಹೇಳ್ತಾರೆ, ಅವತ್ತು ತೆಗಿಯಲ್ಲ.
ಮೂರೇ ದಿನ ಕೊಡೋದು.
ಈಗ ಅದಕ್ಕೆ ಅಮ್ಮ
ಅವಾಗ ರೇಷನ್ ಖಾಲಿ ಅಂತಾರೆ.
ಇನ್ಸ್ಪೆಕ್ಟರ್ನು ಫೋನ್ ತೆಗಿಯಲ್ಲ ರಾಮಂದ್ರನು.
ರೀ ನಾರಾಯಣ್, ನಿಮ್ ಇನ್ಸ್ಪೆಕ್ಟರ್ ನಂಬರ್ ಹಾಕ್ರಿ, ನೀವು ಫೋನ್ ಎತ್ರಿ, ಇನ್ಸ್ಪೆಕ್ಟರ್ ನಂಬರ್ ಹಾಕ್ಬೇಕು, ಫೋನ್ ಎತ್ಬೇಕು.
ಇವ್ರು ಹೇಳಿದ್ದೆ ಇವ್ರದ್ದು ರಾಜ್ಯಭಾರ
ನೋಡಮ್ಮ, ಅವ್ರು ಎತ್ತಲಿಲ್ಲ ಫೋನು, ಅಂಗಡಿ ತೆಗಿಲಿಲ್ಲ ಅಂದ್ರೆ ಇಲ್ಲಿ ಇನ್ಸ್ಪೆಕ್ಟರ್ ನಂಬರ್ ಬರ್ದಿರ್ತಾರೆ, ಅವ್ರು ಫೋನ್ ಮಾಡಿ ಅವ್ರನ್ನ ಕರ್ಸ್ಕೊಳ್ಳಿ, ಆಯ್ತಾ?
ಎಲ್ಲ ಮಿಂಗಲ್ಲು ಸರ್.
ಕಟ್ ಮಾಡಿ. ನಮಸ್ತೆ.